ನಮಸ್ತೆ. ಅಧ್ಯಾಯ 1, ಶ್ಲೋಕ 9. ಅನೈಶ್ಚ ಭಾವಃ ಶೂರ ಮದಾರ್ಥೇ ತ್ಯಕ್ತ ಜೀವಿತಃ ನಾನಾಶಸ್ತ್ರ ಪ್ರಹರಣಃ ಸರ್ವೇ ಯುದ್ಧ ವಿಶಾರದಃ. ಅನೈ ಎಂದರೆ ಇತರರು, ಭಾವಃ ಬಹುಜ ಸಂಖ್ಯೆಯಲ್ಲಿ, ಶೂರಃ ಶೂರನು, ತ್ಯಕ್ತ ಜೀವಿತಃ ಪ್ರಾಣಾರ್ಪಣೆಗೆ ಸಿದ್ಧರಾದವರು ಎಂಬ ಅರ್ಥ. ಯುದ್ಧ ವಿಶಾರದ ಅಂದರೆ ಯುದ್ಧ ವಿಜ್ಞಾನದಲ್ಲಿ ಅನುಭವ ಪಡೆದವರು. ಅನುವಾದ: ನನಗಾಗಿ ಪ್ರಾಣವನ್ನೇ ಕೊಡಲು ಸಿದ್ಧರಾಗಿರುವ ಇನ್ನೂ ಅನೇಕ ಮಂದಿ ವೀರರಿದ್ದಾರೆ. ಅವರೆಲ್ಲ ವಿವಿಧ ಅಸ್ತ್ರಶಸ್ತ್ರಗಳನ್ನು ಹೊಂದಿದವರು, ಎಲ್ಲರೂ ಯುದ್ಧ ವಿಶಾರದರು ಎಂಬ ಅರ್ಥವನ್ನು ಕೊಡುತ್ತದೆ. ಭಾವಾರ್ಥ ಬಂದು ಜಯಪ್ರದ, ಕೃತವರ್ಮ, ಶಲ್ಯರಂತಹ ವಿಷಯ ಹೇಳುವುದಾದರೆ ಅವರೆಲ್ಲ ದುರ್ಯೋಧನಿಗಾಗಿ ತಮ್ಮ ಪ್ರಾಣವನ್ನೇ ಅರ್ಪಿಸಲು ಸಂಕಲ್ಪ ಮಾಡಿದ್ದಾರೆ. ಇದನ್ನೇ ಬೇರೆ ಮಾತುಗಳಲ್ಲಿ ಹೇಳುವುದಾದರೆ ಪಾಪಿ ದುರ್ಯೋಧನನ ಪಕ್ಷವನ್ನು ಸೇರುವುದರಿಂದ ಅವರೆಲ್ಲ ಕುರುಕ್ಷೇತ್ರ ಯುದ್ಧದಲ್ಲಿ ಸಾಯಬೇಕೆಂದು ಆಗಲೇ ನಿರ್ಧಾರವಾಗಿ ಹೋಗಿದೆ. ದುರ್ಯೋಧನನು ಮಾತ್ರ ಈ ಎಲ್ಲ ಸ್ನೇಹಿತರ ಬಲವು ಒಂದುಗೂಡಿರುವುದರಿಂದ ವಿಜಯವು ತನ್ನದೇ ಎಂದು ವಿಶ್ವಾಸ ಹೊಂದಿದನು ಎಂಬ ಅರ್ಥವನ್ನು ಈ ಶ್ಲೋಕ 9ರಲ್ಲಿ ನಾವು ತಿಳಿಯಬಹುದು. ನಮಸ್ತೆ.